ಇರ್ತಾಳ?
ಇಲ್ಲ ಇಲ್ಲ,
ಒಬ್ಬರೇ ಇರ್ಬೇಕು.
ಹೌದು ಹೌದು.
ಏನ್ ಮಾಡುದು?
ಒಂದು ಕೆಲಸ ಮಾಡ್ತೇನೆ, ನೀವು ಸ್ವಲ್ಪ ಆಚೆಗಿರಿ, ನಾನು ಅವಳಿಗೆ ಏನಾಗಿದೆ ಎಂಥದ್ದು, ನೀನು ಯಾರು ಎಲ್ಲ ವಿಚಾರ ಮಾಡ್ಕೊಂಡು ಬರ್ತೇನೆ.
ಅದಕ್ಕೂ ನನ್ನ ಆಕ್ಷೇಪ ಇಲ್ಲ.
ಹಾ, ಆದರೆ
ಆದ್ರೆ ಹುಟ್ಟುಡುಗೆ ಎಂದದ್ದೇ ನಿಂಗೆ ಅರ್ಥ ಆಗ್ಲಿಲ್ಲ. ನಿನ್ನ ಭಾಷೆ ಅವಳಿಗೆ ಅರ್ಥ ಆಗುದು, ಅವಳ ಭಾಷೆ ನಿಂಗೆ ಅರ್ಥ ಆಗುದು ಹೇಗ?
ಇದು ಒಂದು ಸಮಸ್ಯೆ ಆಗ್ತದೆ ನೋಡಿ.
ಹೇಗ ಏನ್ ಮಾಡುದು?
ಈಗ ಏನು ಮಾಡೋದು ಹೇಳು, ಏನು ಮಾಡೋದು?
ನೀವು ಯೋಚನೆ ಮಾಡು. ನಾ ಹೇಳಿದ ವಾಕ್ಯದ ಅರ್ಥ ಆಯ್ತಲ್ಲ?
ಗೊತ್ತಾಯ್ತು ಗೊತ್ತಾಯ್ತು. ಅವಳಲ್ಲಿ ಮಾತಾಡಿದ್ ನನಗೆ ಬರುವುದಿಲ್ಲ, ನೀ ಸುಮ್ಮನೆ ಯಾಕೆ ಇಲ್ಲಿ ಇರ್ತೀಯ, ಆದಷ್ಟು ಬೇಗ ನೀ ನಿವಾರಿಸು ಹೇಳ್ತಿದ್ದಲ್ಲ ಒಡೆಯ.
ಹಾ ಹಾ, ಇಷ್ಟು ಚೆನ್ನಾಗಿ ಅರ್ಥ ಮಾಡ್ಕೊಂಡು
ಅಯ್ಯೋ, ನಿಮ್ ಜೊತೆಗೆ ಅನ್ನ ತಿಂದು ಎಷ್ಟು ವರ್ಷ ಆಯ್ತು, ನನಗೆ ಇದು ಅರ್ಥ ಆಗ್ಲಿಲ್ಲ.
ಅದು ನಿನಗೆ ಅರ್ಥ ಆಯ್ತು ಅಂತ ಆದ್ರೆ ಮತ್ತಿಲ್ಲಿರು ತಪ್ಪಲ್ವಾ?
ಆಯ್ತು, ಮುಸುರು ತಗೊಂಡು ಮನೆಗೆ ಹೋಗು ಅಂತ ಹೇಳಿ ಒಡೆಯ ಹೋಗ್ತೇನೆ. ಅಲ್ಲ, ಪಕ್ಕನೆ ಏನಾದ್ರು ಬೇಕಾದ್ರೂ ಕರೀರಿ ನನ್ನನ್ನು.
ಯಾರನ್ನ ಇನ್ನು ಈ ಪ್ರಸಂಗದಲ್ಲಿ ನೀ ಬೇಕಾಗುವುದಿಲ್ಲ. ಉರಗವೇಣಿಯೇ ನೀನ, ಉರಗವೇಣಿಯೇ.
ಸುರಳು ಕಿನ್ನರ ಸಾಧ್ಯಳೋ, ಸುರಳು ಕಿನ್ನರ ಸಾಧ್ಯಳೋ.
ಸಾಧ್ಯಳು.
ನಿಜವಾಗಿ ಏನೆಂದು ಕರೆಯಬೇಕೆಂಬುದೇ ಅರ್ಥ ಆಗ್ತಾ ಇಲ್ಲ. ನಿನ್ನ ಶುಭ ನಾಮಧೇಯ ನನಗೆ ಗೊತ್ತಿಲ್ವಲ್ಲ, ಆದ್ದರಿಂದ ಉರಗವೇಣಿ ಅಂತ ಕರಿತೇನೆ.
ಹಾ. ಹ್ಮ್. ಹ್ಮ್. ಹ.
ನಿನ್ನ ಅಂಕಿತ ನಾಮ ಅದಲ್ಲದೆ ಇದ್ದರು ಅನ್ವರ್ಥ ನಾಮ ಆಗುವುದಕ್ಕೆ ಯಾವ ತೊಂದರೆ ಇಲ್ಲ.
ಹ್ಮ್.
ನಿನ್ನ ಆ ಜಡೆ ಹರಡಿದ ಕೂದಲು ಕರಿ ಕಾಳಿಂಗನ ಹೆಡೆಯ ಹಾಗೆ.
ಹ. ಹ್ಮ್. ಹ್ಮ್.
ಬಹುಶಃ ಸುರ ನರ ಗರುಡ ಗಂಧರ್ವ ಕಿನ್ನರ ಕಿಂಪುರುಷ ಇವರು ಯಾರಲ್ಲಿಯೂ ಇಂತಹ ಚೆಲುವಿತಿರ್ಲಿಕ್ಕಿಲ್ಲ.
ಹ್ಮ್.
ನಾನಿನ್ನು ನಿನ್ನನ್ನು ನೋಡಿದವನಲ್ಲ. ಆದ್ರಿಂದ ನೀನ್ಯಾರು, ಹೆಸರೇನು, ಯಾವುದೋ ದೊಡ್ಡ ಮನೆತನದವಳು ಎನ್ನುವ ಮಟ್ಟಿಗೆ ಅನುಮಾನವೇ.
ಆ.
ಅಷ್ಟು ದೊಡ್ಡ ಮನೆತನದ ಹೆಣ್ಣಾದ ನಿನಗೆ ಯಾಕೆ ಕಷ್ಟ ಬಂತು?
ಹ್ಮ್.
ಕರುಣಾಕರನೆಯನ್ನ ನೀನು ಪೊರೆದೆಯ ನಗರದೊಡೆಯ, ಕರುಣಾಕರನೆಯನ್ನ ನೀನು ಪೊರೆದಿ ಯಾವ ನಗರದೊಡೆಯ, ನೀನು ಪೊರೆದೆ ಯಾವ ನಗರದೊಡೆಯ. ಅರುಗು ನಾಮವೇನು ವನವ ಚರಿಸಿ ಬಂದುದೇ ತಕೀಗ, ಅರುಗು ನಾಮವೇನು ವನವ ಚರಿಸಿ ಬಂದುದೇ ಈಗ, ಅರುಗು ನಾಮವೇನು ವನವ ಚರಿಸಿ ಬಂದುದೇ ತಕೀಗ.
ಅಯ್ಯ, ಮೊದಲಾಗಿ ನಿನಗೆ ವಂದಿಸಿಕೊಳ್ತಾ ಇದ್ದೇನೆ.
ಹಾ, ಶುಭವಾಗಲಿ.
ಹೆಣ್ಣಾದವಳಿಗೆ ಮಾನ ಎನ್ನುವುದು ಪ್ರಾಣಕ್ಕಿಂತಲೂ ಮುಖ್ಯವಾದದ್ದು.
ಹಾ, ಅದಕ್ಕಾಗಿಯೇ ಹೆಣ್ಣನ್ನ ಮಾನಿನಿ ಎಂದು ಕರೆಯುವುದು.
ಹೌದು. ಅಂತಹ ಮಾನವನ್ನ ಇಂದು ಕಾಪಾಡಿದವನು ನೀನಿದ್ದೀಯ.
ಹಾ,
ವಿವಸ್ತ್ರಳಾಗಿ ಬಿದ್ದಿರುವಂತಹ ನನಗೆ ವಸ್ತ್ರವನ್ನ ಇತ್ತು ನನ್ನ ಮಾನವನ್ನ ಕಾಪಾಡಿದವನು ನೀನು.
ಹ್ಮ್ ಹ್ಮ್
ಅದಕ್ಕಾಗಿ ಪ್ರಪ್ರಥಮವಾಗಿ ನಿನಗೆ ಕೃತಜ್ಞತೆಗಳನ್ನ ಸಲ್ಲಿಸ್ತಾ ಇದ್ದೇನೆ, ಮತ್ತೆ ಮತ್ತೆ ಶಿರಬಾಗಿಸುತ್ತಾ ಇದ್ದೇನೆ.
ಶುಭವಾಗಲಿ.
ಅಯ್ಯ, ನನ್ನ ಪರಿಚಯವನ್ನು ಕೇಳಿದವ ನೀನು.
ಹ್ಮ್ ಹ್ಮ್
ಒಂದು ಮಾತಾಡಲೆ, ಪರಿಚಯವನ್ನ ಕೇಳುವ ಮೊದಲು ತಾವ್ಯಾರು ಅಂತ ಹೇಳಬೇಕಾದದ್ದು ಕರ್ತವ್ಯವೂ ಹೌದು, ಅದೊಂದು ಶಿಷ್ಟಾಚಾರವೂ ಹೌದು.
ಹೇಳು. ಹಾ, ಹೌದು ಹೌದು.
ಆದ್ದರಿಂದ ನೀನ್ಯಾರು, ಇಲ್ಲಿಗೆ ಯಾಕೆ ಬಂದೆ? ನಿನ್ನನ್ನು ನೋಡಿದರೆ ಯಾವುದೋ ನಾಡಿನ ಅಧಿಕಾರಿಯ ಹಾಗೆ ಕಾಣಿಸ್ತಾ ಇದ್ದಿ. ಹಾಗಾದರೆ ನಿನ್ನ ಪರಿಚಯವನ್ನ ನಾನು ಕೇಳಬಹುದೇ?
ಶಶಿಕುಲಾಧಿಪನು
ನೌಶನ ಶಶಿಕುಲಾಧಿಪನೌಶನ ಸುತನೆನ್ನ ಪೆಸರಿಯಾದಿಯು ತ್ರಿಭುವನ, ಸುತನೆನ್ನ ಪೆಸರಿಯಾದಿಯು ತ್ರಿಭುವನ. ಪದರವಿದ ಬೇಟೆ ಜವದಿ ಬಂದೆ ನೀನು ತಿರುನಿಜ ಗಣಪರಿತದಿ.
ಶಶಿ ಕುಲೋದ್ಭವ ಸಶರೀರಿಯಾಗಿ ಸ್ವರ್ಗಕ್ಕೆ ಹೋಗಲು ಬಂದಂತ ಮಹಾನುಭಾವ ನಹುಷ ಮಹಾರಾಜನ ಹೆಸರು ಕೇಳಿದ್ದೀಯ?
ಹ್ಮ್. ಹಾ. ಕೇಳಿದ್ದೆ. ನೀವೇ ಅವರ ಮಗನ?
ಅವರ ಮಗನ. ಹೌದು, ಯಯಾತಿ ಎಂಬುದು ನನ್ನ ಹೆಸರು.
ಹಾ, ನಿಮ್ಮ ಹೆಸರು? ಓಹೋ,
ಆವಂತಿಪುರವನ್ನು ಆಳುತ್ತಾ ಇದ್ದವ ನಾನು.
ಹಾಗಾದ್ರೆ ನನ್ನ ಊಹೆ ಸುಳ್ಳಾಗಲಿಲ್ಲ.
ಹಾ,
ಯಾವುದೋ ನಾಡಿನ ಅರಸರು ಇರಬೇಕು ಎನ್ನುವ ಹಾಗೆ ನಾನು ಊಹಿಸಿದ್ದು ಸರಿ ಹಾಗಾದ್ರೆ.
ಸರಿ ಸರಿ ಸರಿ.
ಹಾ.
ಆಮೇಲೆ ಸಿಂಹಾಸನಲ್ಲೇ ಮಂಡಿತಿರುವ ಕಾಲ ವನಪಾಲಕರು ಬಂದು ದೂರಿಕೊಂಡರು.
ಹ್ಮ್. ಹಾ. ಹ್ಮ್.
ಕ್ರೂರ ಮೃಗಗಳ ಬಾಧೆಯಿಂದ ಅವನ್ನು ಪರಿಹರಿಸುವುದಕ್ಕಾಗಿ ಬೇಟೆಗೆ ಬಂದಾಗ ಬೇಟೆ ಮುಗಿದು ಕುಳಿತ ಕ್ಷಣ ಕೂಗು ಕೇಳಿಸಿತು.
ಹಾ. ಹ್ಮ್. ಹ್ಮ್. ಹಾ.
ನಾರಿಯರ ಮಾನರಕ್ಷಣೆ ಗಂಡಿನ ಕರ್ತವ್ಯ ಎಂದು ಭಾವಿಸಿ ಕೂಗುತ್ತಿರುವ ನಿನ್ನೆಡೆಗೆ ಬಂದು ಮಾನ ಮುಚ್ಚಿಕೊಳ್ಳುವುದಕ್ಕೆ ಬಟ್ಟೆಯನ್ನೂ ಕೊಟ್ಟು ನಾನು ರಕ್ಷಿಸಿದೆ.
ಹ್ಮ್. ಹ್ಮ್. ಹ್ಮ್.
ಅಂತಹವನ ಮಗ ಯಯಾತಿ ನಾನು. ಈಗ ನೀ ಹೇಳಬೇಕು, ನಿನ್ನ ಹೆಸರೇನು, ತಂದೆ ತಾಯಿಗಳು ಯಾರು, ಜೊತೆಗೆ ನೀ ಈ ಅವಸ್ಥೆ ಹೇಗಾಯ್ತು, ಯಾರಿಂದ ಆಯ್ತು ಹೇಳ್ತೀಯಾ?
ಹಾ. ಹ್ಮ್. ಹ್ಮ್. ಹಾ.
ದೊರೆಯ ಶುಕ್ರಾಚಾರ್ಯ ತರಳೆ ದೇವೆಯಾನಿ ನಾನು. ದೊರೆಯ ಶುಕ್ರಾಚಾರ್ಯ ತರಳೆ ದೇವಯಾನಿ ನಾನು, ತರಳೆ ದೇವಯಾನಿ ನಾನು. ಈ ಪರಿಯ ಕಷ್ಟ ಒಳಗಾಗಿಯೇನು ಹೊರೆಗೆ ನಾಚಿಕೆಗಳಗುದು. ಈ ಪರಿಯ ಕಷ್ಟಕ್ಕೊಳಗಾಗಿಯೇನು ಹೊರೆಗೆ ನಾಚಿಕೆಗಳಗುದು. ಹೊರೆಯ ನಾಚಿಕೆಗಳಗುದು ದೊರೆಯ ಕೇಳೆ.
ದೊರೆಯೇ, ಪ್ರಪ್ರಥಮವಾಗಿ ನನ್ನ ನಾಮಧೇಯ ದೇವಯಾನಿ ಎನ್ನುವ ಹಾಗೆ.
ಹಾ. ಹ್ಮ್. ಹ್ಮ್. ತಂದೆ ತಾಯಿ. ಹಾಗಾದ್ರೆ ನೀನು ಗಂಧರ್ವನ ಉಳಿದ ಯಾವ ಲೋಕದವಳಲ್ಲ, ಇದೇ ಲೋಕದವಳೆ.
ಅಲ್ಲ, ನಾನು ಇದೇ ಲೋಕದವಳಿದ್ದೇನೆ, ಇದೇ ಪರಿಸರದವಳಿದ್ದೇನೆ ನಾನು.
ಹಾ ಹಾ ಹಾ. ಯಾರು ನಿನ್ ತಂದೆ?
ಗುರು ಶುಕ್ರಾಚಾರ್ಯರು ಎನ್ನುವ ಹಾಗೆ ಕೇಳಿರಬಹುದಲ್ಲ ತಾವು?
ಇಲ್ಲಿ ನೋಡು, ಆ ಹೆಸರು ಕೇಳಿದ್ರೆ ಸಾಕು, ಕೈ ಎಲ್ಲ ತಾನಾಗೆ ಒಂದಾಗ್ತದೆ. ಯಾಕೆಂದ್ರೆ ಇಡೀ ಲೋಕವೇ ಅವರ ಬಗ್ಗೆ ಅಪಾರ ಗೌರವ ತಂದಿದೆ.
ಅಂತಹ ಗುರು ಶುಕ್ರಾಚಾರ್ಯರ ತನುಭವೇ ನಾನಿದ್ದೇನೆ.
ಹಾ ಹಾ.
ದೇವಯಾನಿ ಅಂತ ಹೇಳಿದನಲ್ಲ, ಇನ್ನು ನನ್ನ ಪರಿಸ್ಥಿತಿ ಯಾಕೆ ಹೀಗಾಯ್ತು ಅಂತ ಹೇಳಲಿಕ್ಕೆ ನನಗೆ ನಾಚಿಕೆ.
ಅಷ್ಟು ದೊಡ್ಡವರ ಮಗಳಿಗೂ ಹೀಗಾಗ್ತದ?
ಪರಿಸ್ಥಿತಿ ಹಾಗೆ ಬಂತು ನನಗೆ, ಹೇಳಲಿಕ್ಕೆ ನಾಚಿಕೆ ಅಂತ
ಇಲ್ಲಿ ಮತ್ತೆ ಯಾರಿಲ್ಲ ಹೇಳು ಹೇಳು.
ಹೇಳ್ಬೋದಾ ಸ್ವಾಮಿ?
ಹಾ.
ಮತ್ತಿನ್ನೇನಲ್ಲ, ಇಲ್ಲಿ ಅರಸ ವೃಷಪರ್ವ, ಅವನ ಮಗಳು ಶರ್ಮಿಷ್ಠ ಅಂತ ಒಬ್ಬಳಿದ್ದಾಳೆ.
ಹ್ಮ್ ಹ್ಮ್ ಹಾ ಹಾ.
ಅವಳು ನನ್ನ ಗೆಳತಿಯೂ ಹೌದು, ಸಖಿಯೂ ಹೌದು.
ಮಹಾರಾಜನ ಮಗಳು, ಶ್ರೇಷ್ಠ ಮುನಿಪನ ಮಗಳು, ಸ್ನೇಹಿತರ.
ಹೌದು, ಹಾ ಹೌದು.
ಹ್ಮ್
ಅವಳು ನನ್ನ ಆಶ್ರಮದ ಬಾಗಿಲಿಗೆ ಬಂದು ದೇವಯಾನಿ ವನವಿಹಾರಕ್ಕೆ ಹೋಗುವ ಅಂತ ಕರೆದ್ಲು.
ಹ್ಮ್ ಹಾ ಹಾ.
ನಾನು ಬರುವುದಿಲ್ಲ ಅಂತ ಹೇಳಿದೆ.
ಹೌದಾ?
ಹೌದು, ನಾನು ಹಾ
ಹಾ. ಯಾಕೆಂದ್ರೆ ಒಂದು ಮಾತುಂಟು, ಗಂಡು ಕೂತು ಕೆಟ್ಟ,
ಹೆಣ್ಣು ತಿರುಗಾಡಿ ಕೆಟ್ಲು ಅಂತ.
ಎಷ್ಟು ಊರ ಮಗಳಾದ್ಮೇಲೆ ಹಾಗೆಲ್ಲ ಹೇಳುದೇ.
ಅದಕ್ಕಾಗಿ ನಾನು ತಿರುಗಾಟಕ್ಕೆ ಹೋಗುವುದೇ ಇಲ್ಲ.
ಹ್ಮ್ ಹ್ಮ್ ಹ್ಮ್
ಅವಳಲ್ಲಿ ಹೇಳಿದೆ, ನಾನು ಬರುವುದಿಲ್ಲವೇ, ನನಗೆ ಬೇಕಾದಷ್ಟು ಹೊಣೆಗಾರಿಕೆ ಇದೆ ಅಂತ.
ಹ್ಮ್ ಹ್ಮ್ ಹ್ಮ್
ಆದ್ರೆ ಕೇಳಲಿಲ್ಲ, ಒತ್ತಾಯ ಮಾಡಿ ಎಳ್ಕೊಂಡು ಹೋದ್ಲು.
ಹಾ ಹಾ.
ಎಳ್ಕೊಂಡು ಹೋದ ಮೇಲೆ ವನವಿಹಾರವನ್ನು ಮಾಡಿದ್ದಾಯ್ತು, ಜಲಕ್ರೀಡೆಯನ್ನು ಆಡಬೇಕು ಅಂತ ಹೇಳಿದ್ಲು.
ಆಯ್ತು. ಹ್ಮ್
ಅದನ್ನು ಆಡುವುದಿಲ್ಲ ಅಂತ ಹೇಳಿದೆ.
ಹಾ ಹಾ ಹಾ.
ಕೇಳ್ತಾಳ ಅವಳು, ಕೇಳಲಿಲ್ಲ. ಬಹಳ ಹಠಮಾರಿ ಅವಳು, ನನ್ನ ಹಾಗೆ ಸಾಧು ಅಲ್ಲ, ಬಹಳ ಸಿಟ್ಟು ಅವಳಿಗೆ.
ಹಾ. ದೇವರಾಣೆ ದೇವರಾಣೆ, ಅವಳು ಹಠಮಾರಿ, ನೀನು ಸಾಧು.
ಹೌದು ಹೌದು ದೇವರಣ್ಣ, ಹೋ ಹಠಮಾರಿ, ನಾನು ಸಾಧು. ನಾನು ಎಷ್ಟು ಸಾಧು ಅಂದ್ರೆ ನನ್ಗೆ ಗಟ್ಟಿ ಮಾತಾಡ್ಲಿಕ್ಕೂ ಬರುವುದಿಲ್ಲ. ನೋಡಿ, ನಾನು ಸ್ವರವೇ ಹೊರಗೆ ಬರುವುದಿಲ್ಲ, ನನ್ನ ಸ್ವರ ಹೊರಗೆ ಬರುವುದೇ ಇಲ್ಲ.
ಸ್ವರ ಇಲ್ವಾ ಮಾತಾಡ್ಲಿಕ್ಕೆ?
ಯಾವಾಗಲೂ ನಾನು ಇಷ್ಟ ಮಾತಾಡೋದು, ಮೆಲ್ಲಗೆ ಮೆತ್ತಗೆ ಮಾತಾಡೋದು.
ಸರಿ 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 ಸರಿ.
ಆಮೇಲೆ ಅವಳ ಒತ್ತಾಯಕ್ಕೆ ಜಲಕ್ರೀಡೆಯನ್ನು ಪೂರೈಸಿದ್ದಾಯ್ತು. ಅಷ್ಟು ಹೊತ್ತಿಗೆ ಯಾವುದೋ ಗಂಡಸರ ಶಬ್ದ, ಗಂಡಸರ ಧ್ವನಿ ಅಂತ ಹೇಳಿ ಎಲ್ಲರೂ ಗಡಿಬಿಡಿಯಲ್ಲಿ ಸೀರೆ ಉಟ್ಕೊಂಡು ಬಂದ್ರು.
ಹಾ ಹಾ.
ನಾನು ಹುಡುಕುತ್ತೇನೆ, ನನ್ನ ಸೀರೆಯೇ ಇಲ್ಲ ಅಲ್ಲಿ, ನನ್ನ ಸೀರೆಯೇ.
ಏ ದೇವ್ರೆ, ಯಾರೋ ಒಬ್ರು ಎರಡು ಸೀರೆ ಉಟ್ಬಿಟ್ರೆ ಇದೆ.
ನಾನು ಹಾಗೆ ಅಂದ್ಕೊಂಡೆ, ಯಾರೋ ಒಬ್ರು ಎರಡು ಸೀರೆ ಉಟ್ರೋ, ಅಥವಾ ಮಂಗ ಎತ್ಕೊಂಡು ಹೋಯ್ತೋ, ಅಥವಾ ಬೇಕು ಅಂತಲೇ ಯಾರು ತೆಗೆದುಕೊಂಡು ಹೋದ್ರೋ ಯೋಚನೆ.
ಹಾ. ಹ್ಮ್ ಹ್ಮ್. ಆಗುವ ಸಾಧ್ಯತೆ ಉಂಟು. ಆದ್ರೂ ಪರಿಹಾರ ಉಂಟು.
ಹಾ
ನಿನ್ ಸೀರೆ ಯಾರೋ ಉಟ್ಕೊಂಡು ಹೋದ್ರಲ್ಲ, ಅವ್ರ ಸೀರೆ ನೀವು ಉಡ್ಬೇಕಿತ್ತು.
ಹಾ. ಅಯ್ಯೋ, ಹಾಗಾಗುದಿಲ್ಲ.
ಯಾಕೆ?
ಬ್ರಾಹ್ಮಣರಲ್ವ ನಾವು, ರಕ್ಕಸರು ಅವರು, ನಮಗ್ ಮಡಿ ಮೇಲಿಗೆ ಇರ್ತದೆ.
ಬ್ರಾಹ್ಮಣರು ಮಡಿ ಹೌದಪ್ಪ, ತೊಳೆದ ಎಷ್ಟು ದಿವಸ ಆದ್ರೂ ಮಡಿ.
ಶುದ್ಧ, ಅದು ಪವಿತ್ರವಾದದ್ದು.
ಹೌದು.
ಆದ್ದರಿಂದ ನಾನಲ್ಲಿ ಅಲ್ಲಿರುವಂತಹ ಸೀರೆನೆಲ್ಲ ಉಡ್ಲಿಕ್ಕಾಗುವುದಿಲ್ಲ, ನನ್ನ ಸೀರೆ ಎಲ್ಲಿ ಎಲ್ಲಿ ಅಂತ ನಾನು ಹುಡುಕುತ್ತಾ ಬಂದೆ.
ಹಠ ಮಾಡಿದ್ಯಾ?
ಇಲ್ಲಪ್ಪ, ಅಯ್ಯೋ ಅಯ್ಯೋ, ಛ ಛ ಛ ಛ, ನಾನು ಹಠ, ಅಯ್ಯೋ ಇಲ್ಲಪ್ಪ, ಹಠ ಅಂದ್ರೆ ಏನು ಅಂತಲೇ ನನಗೆ ಗೊತ್ತಿಲ್ಲ.
ಹಾ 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 ಹಾ. ಸಾವಕಾಶ ಕೇಳಿದೆ,
ನಿಧಾನಕ್ಕೆ ಇದೇ ಧ್ವನಿಯಲ್ಲಿ ಕೇಳಿದೆ,
ಸಾವಕಾಶ ಕೊಟ್ಲ
ಇಲ್ಲ ಶರ್ಮಿಷ್ಠ, ನನ್ನ ಸೀರೆ ಎಲ್ಲುಂಟೆ ಅಂತ ಕೇಳಿದೆ.
ಹಾ ಹಾ ಹಾ
ಆಮೇಲೆ ನನಗೆ ಗೊತ್ತಿಲ್ವೇ ಅಂತ ಹೇಳಿದ್ಲು.
ಹಾ ಹಾ ಸಾಧ್ಯತೆ ಉಂಟು.
ಆಮೇಲೆ ಇನ್ನೊಮ್ಮೆ ಎಲ್ಲರಲ್ಲೂ ಕೇಳಿದೆ, ಸಖಿಯರಲ್ಲಿ. ಅವರು ನಮ್ಗೆ ಗೊತ್ತಿಲ್ಲ ಗೊತ್ತಿಲ್ಲ ಅಂತ ಹೇಳಿದ್ರು.
ಹಾ
ನಾನು ಹೀಗೆ ಅಳುತ್ತಾ ಕಣ್ಣೀರಾಗ್ತಾ ನೋಡ್ತಾ ಇರುವಾಗ ಆ ಶರ್ಮಿಷ್ಠೆ ನನ್ನ ಸೀರೆಯನ್ನ ಉಟ್ಟಿದ್ಲು
ಪರಿಹಾರ ಆಯ್ತು, ಕೊಟ್ಬಿಟ್ಲು.
ಅಂತ ನಾನು ಭಾವಿಸಿದ್ದು.
ಹಾ
ಈಗ ಕೇಳಿದ್ರೆ ಕೊಡ್ತಾಳೆ, ಇದು ನನ್ನ ಸೀರೆ ಅಂತ ಹೇಳಿದ್ರೆ ಕೊಡ್ತಾಳೆ ಅಂತ ಹೇಳಿ ನಾನು ಇನ್ನೊಮ್ಮೆ ದೈನ್ಯವಾಗಿ ಕೇಳಿಕೊಂಡೆ ಅವಳಲ್ಲಿ, ದೈನ್ಯವಾಗಿ, ಸತ್ಯವಾಗಿ.
ಸತ್ಯವಾಗಿ ಸತ್ಯವಾಗಿ.
ಆಮೇಲೆ ಶರ್ಮಿಷ್ಠ, ನನ್ನ ಸೀರೆಯನ್ನ ಕೊಡಮ್ಮ, ನನ್ನ ಸೀರೆಯನ್ನ ಕೊಡು ತಾಯಿ ಅಂತಲೇ ಕೇಳ್ಕೊಂಡೆ.
ಹಾ
ಆಮೇಲೆ ನಾನು ಕೊಡುವುದಿಲ್ಲ ಅಂತ ಹೇಳಿದ್ಲು.
ಹಾ
ಮತ್ತೊಮ್ಮೆ ಕೊನೆಯ ಪ್ರಯತ್ನ ಎನ್ನುವ ಹಾಗೆ, ಕೊಡೆ, ದಯವಿಟ್ಟು ನನ್ನ ಸೀರೆಯನ್ನ ಕೊಡೆ.
ಹಾ ನೀ ಹೇಳಿದ ಹಾಗಾಗಿರ್ಬೋದು, ಯಾಕೆಂದ್ರೆ ನಾವೇನ್ ನೋಡುದ್ದಲ್ಲ,
ಹಾ ಹಾ ನನಗೆ ಗೊತ್ತುಂಟಲ್ಲ, ಅದು ನನಗೆ ಗೊತ್ತುಂಟಲ್ಲ.
ನಾವೇನ್ ನೋಡುದ್ದಲ್ಲ, ಹಾಗಾಗಿರ್ಬೋದು ಅಲ್ಲಲ್ಲ. ನಾವೀಗ ಹೂ ಹಾಕುದೇ ಮತ್ತೆ ಅಲ್ಲಿಗೆ
ಅಲ್ಲ, ನಾನು ಇಲ್ದಿದ್ದೆಲ್ಲ ಹೇಳುವುದಿಲ್ಲ.
ಹಾ
ಹೌದು, ಕೈ ಮುಗಿದು ಕರ ಜೋಡಿಸಿ ಕೇಳಿಕೊಂಡೆ, ಕೊಡು ಎನ್ನುವ ಹಾಗೆ. ಸಿಟ್ಟಲ್ಲಿ ನನ್ನನ್ನು ಹಾಳು ಬಾವಿಗೆ ನೂಕಿ ಬಿಟ್ಟು, ಅದಕ್ಕಾಗಿ ನಾನು ಅಲ್ಲಿ ಬಿದ್ದು ಒದ್ದಾಡ್ತಾ ಇದ್ದದ್ದು.
ಹಾ ನೀ ಹಾರದ್ದಲ್ಲ ಅಲ್ಲ, ಯಾಕಂದ್ರೆ ಈಗೀಗ ಈ ವಯಸ್ಸಿನವ್ರು ಬಾವಿ ಹಾರುವುದೇ ಹೆಚ್ಚು.
ನಾನು ಹಾರಿದ್ದಲ್ಲಪ್ಪ, ಇಲ್ಲ ಇಲ್ಲ ಇಲ್ಲ, ನಾನು ಹಾಗೆಲ್ಲ ಮಾಡುವುದಿಲ್ಲ, ದುಡಿದ್ದು.
ಹಾ ಅವಳು ದೂಡಿದ್ದು. ಈಗ
ಈಗ ನೀವು ನನಗೆ ವಸನವನ್ನ ಕೊಟ್ಟು ನನ್ನ ಮಾನವನ್ನ ಕಾಪಾಡಿದ್ರಲ್ಲ, ಸಂತೋಷ ಆಯ್ತು.
ಹಾ ಅದಕ್ಕೆ
ಅದಕ್ಕಾಗಿ ಅದಕ್ಕಾಗಿ ಸ್ವಾಮಿ ಸ್ವಾಮಿ, ನೀವೊಂದು ಕೆಲಸ ಮಾಡಬೇಕು.
ಹಾ ಹಾ ಏನು?
ಏನು ಗೊತ್ತಿಲ್ವಾ?
ಇಲ್ಲ. ಹಾ ಆಶ್ರಮದಲ್ಲಿ ಬಿಟ್ಟು ಬರ್ಬೇಕಾ? ಹಾ
ಆಶ್ರಮದವರಿಗೆ ಬಿಡುವುದಲ್ಲ, ಅದಕ್ಕಿಂತ ಮೊದಲು ನನಗೆ ಮಾತಾಡ್ಬೇಕು.
ಹಾ ಏನು?
ಏನು ಗೊತ್ತುಂಟಾ? ನನ್ನನ್ನ ನೀವು ಕಾಪಾಡಿದವರಿದ್ದೀರಿ, ಆದ್ದರಿಂದ ನೀವು ನನ್ನನ್ನ ಮದುವೆ ಆಗ್ಬೇಕು.
ಹಾ
ಅರಗರಾಬು ಸೂರ ಕನ್ನೆಯ, ಹರಗರಾಬು ಸೂರ ಕನ್ನೆಯ, ಕ್ಷಾತ್ರಿಯನೊಲಿಸಿ ನರಕ ಬದನ ಭಗುದು ನಿಶ್ಚಯ. ಕ್ಷಾತ್ರಿಯನೊಲಿಸಿ ನರಕ ಬದನ ಭಗುದು ನಿಶ್ಚಯ. ತೆರಳು ನಿನ್ನ ಪಿತನ ನಿಲಯಕ್ಕೆ, ತೆರಳು ನಿನ್ನ ಪಿತನ ನಿಲಯಕ್ಕೆ, ಭೂದಿವಿಗತೆ ವರನ ಕೈಗ ನಿನ್ನ ಭೋಗಕ್ಕೆ.
ನೀನು ಇಲ್ಲಿವರೆಗೆ ಮುಂದುವರ್ತೀಯ ಅಂತ ನಾನು ಭಾವಿಸಿರ್ಲಿಲ್ಲ.
ಅಲ್ಲ, ನನ್ನ ಮದುವೆ ಆಗ್ಬೇಕು ಅಂತ ಕೇಳಿ.
ಅಲ್ಲ, ಈ ಮಾತು ಹೇಳೋದು ಹೇಗಾದ್ರೂ ಬಾಯಿ ಬರುತ್ತೆ.
ಅಲ್ಲ, ನನಗೆ ಧೈರ್ಯ ಸಾಕಾಗ್ಲಿಲ್ಲ.
ಶಾಸ್ತ್ರವನ್ನ ಅರೆದು ಕುಡಿದವರು ನಿನ್ನ ತಂದೆಯವರು.
ಹೌದು.
ನಿನ್ನನ್ನು ನಾನು ಮದುವೆ ಆದ್ರೆ ಏನಾಗ್ತದೆ ಯೋಚನೆ ಮಾಡು.
ಏನಾಗ್ತದೆ?
ಮದುವೆಯ ಪದ್ಧತಿ ಎರಡು, ಒಂದು ಅನುಲೋಮ, ಮತ್ತೊಂದು ಪ್ರತಿಲೋಮ.
ಹ್ಮ್ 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 ಹ್ಮ್
ಅನುಲೋಮ ಪದ್ಧತಿ ಅಂದ್ರೆ ಹೇಗೆ?
ಹ್ಮ್
ಮೇಲ್ವರ್ಗದ ಗಂಡು ಕೆಳವರ್ಗದ, ಅಂದ್ರೆ ಬ್ರಹ್ಮ, ಕ್ಷತ್ರಿಯ, ವೈಶ್ಯ, ಶೂದ್ರ ಜಾತಿ ಅಲ್ಲದು, ಚಾತುರ್ವರ್ಣದು.
ಹ್ಮ್
ಮೇಲ್ವರ್ಗದ ಗಂಡು ಕೆಳವರ್ಗದ ಹೆಣ್ಣನ್ನು ಮದುವೆಯಾಗಬಹುದು, ಅದು ಅನುಲೋಮ ಪದ್ಧತಿ.
ಹ್ಮ್
ಕೆಳವರ್ಗದ ಗಂಡು ಮೇಲ್ವರ್ಗದ ಹೆಣ್ಣನ್ನು ಮದುವೆ ಆಗಬಾರ್ದು.
ಹ್ಮ್ ಹ್ಮ್.
ನಾನು ಕ್ಷತ್ರಿಯ, ನೀವು ನಮಗಿಂತ ಮೇಲೆ ಬ್ರಾಹ್ಮಣರು. ಅಂತ ತಪ್ಪನ್ನ ಮಾಡಿದ್ರೆ ಶಿಕ್ಷೆ ಆಗತ್ತೆ ಇದ್ದಿತ್ತು ನನಗೆ.
ಆಹಾ, ಹಾಗಾಗುವುದಿಲ್ಲ. ಯಾಕೆ ಗೊತ್ತ?
ಯಾರು ಪೀಡಿಯದಿರ್ತ ಕರವನು ಆ ಯಾರು ಪಿಡಿಯದಿರ್ತ ಕರವನು, ಯಾರು ಪಿಡಿಯದಿರ್ತ ಕರವನು, ಪಿಡಿದೀರ್ಪೆಯಲ್ಲ ಧಾರಿಣಿ ಪಾಲಕನೇ ನಿನ್ನನು, ಪಿಡಿದೀರ್ಪೆಯಲ್ಲ ಧಾರಿಣಿ ಪಾಲಕನೇ ನಿನ್ನನು. ಯಾರು ಪಿಡಿಯದಿದ್ದ ಕರವನು, ಪಿಡಿದಿರ್ಪೆಯಲ್ಲ ಧಾರಿಣಿ ಪಾಲಕನೇ ನಿನ್ನನು, ಪಿಡಿದೀರ್ಪೆಯಲ್ಲ ಧಾರಿಣಿ ಪಾಲಕನೇ ನಿನ್ನನು. ಆ ಪಿಡಿದೀರ್ಪೆಯಲ್ಲ ಧಾರಿಣಿ ಪಾಲಕನೇ ನಿನ್ನನು. ದೂರಗೈದು ಪರರ ವರಿಸಲು, ದೂರಗೈದು ಪರರ ವರಿಸಲು ಸರಿಯಲ್ಲ ಸರಿಯಲ್ಲ ಮಹಾಚಾರಿಣಿ ಎಂದೆಂಬರೆಲ್ಲರೂ, ಸರಿಯಲ್ಲ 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 ಮಹಾಚಾರಿಣಿ ಎಂದೆಂಬರೆಲ್ಲರೂ, ಮಹಾಚಾರಿಣಿ ಎಂದೆಂಬರೆಲ್ಲರೂ. ಆ.
ದೂರಗೈದು ಪರರ ವರಿಸಲು ಸರಿಯಲ್ಲ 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 ಮಗಜಾರಿಣಿಯಂತೆಂಬರೆಲ್ಲರೂ ಸರಿಯಲ್ಲ ಮಗಜಾರಿಣಿಯಂತೆಂಬ ಎಲ್ಲರೂ. ಆ ಆ ಆ ಯಾರು ಪಿಡಿಯದಿಲ್ಲ ಕರವನು ಪಿಡಿದಿರ್ಪೆಯಲ್ಲ ಧಾರಿಣಿ ಬಾಲಕನೇ ನಿನ್ನನು.
ಬ್ರಾಹ್ಮಣರು ನಾವಿದ್ದೇವೆ, ಕ್ಷತ್ರಿಯರು ನೀವಿದ್ದೀರಿ. ಬ್ರಾಹ್ಮಣ ಕನ್ಯೆಯನ್ನ ಕ್ಷತ್ರಿಯರು ಮದುವೆಯಾಗುವುದು ಸರಿಯೇ?
ಹೌದು ಹೌದು.
ಇದು ನಿಮ್ಮ ಪ್ರಶ್ನೆ, ಇದು ನಿಮ್ಮ ಅನುಮಾನ. ಸ್ವಾಮಿ, ಈ ಅನುಮಾನ ಬೇಡವೇ ಬೇಡ.
ಹಾ ಹಾ ಹಾ
ಯಾಕೆ ಗೊತ್ತಾ? ಪ್ರಥಮದಲ್ಲಿ ನೀವೇ ಹೇಳಿದ್ರಿ ಎರಡು ರೀತಿಯ ವಿವಾಹ ಪದ್ಧತಿಗಳು, ಒಂದು ಅನುಲೋಮ, ಇನ್ನೊಂದು ಪ್ರತಿಲೋಮ.
ಹಾ ಹೌದು ಹೌದು
ಪ್ರತಿಲೋಮ ಪದ್ಧತಿ ಉಂಟಲ್ಲ, ಅದು ಇಲ್ಲವೇ ಇಲ್ಲ ಅಂತಲ್ಲ.
ಹೌದು ಹೌದು.
ಪ್ರತಿಲೋಮ ಪದ್ಧತಿಯಲ್ಲಿ ಮೇಲ್ವರ್ಗದ ಹೆಣ್ಣು ಕೆಳವರ್ಗದ ಗಂಡನ್ನ ಮದುವೆಯಾಗಬಹುದು, ಅದು ಒಂದು ಪದ್ಧತಿ ಉಂಟಲ್ಲ.
ಹ್ಮ್. ಅಲ್ಲ ಹೇಳಲಿಕ್ಕೆ ಇಲ್ಲ, ನಿನ್ನ ಅಪ್ಪ ಯಾರು ನಂಗೆ ಗೊತ್ತುಂಟು. ಹಾಗಾಗಿ ಅಲ್ಲ ಹೇಳಲಿಕ್ಕೆ ಇಲ್ಲ.
ಇನ್ನೊಂದು, ಹೆಣ್ಣಾದವಳಿಗೆ ಮಾನವೇ ಭೂಷಣ, ಮಾನವೇ ಆಭರಣ.
ಹೌದು.
ಯಾರನ್ನು ಕಣ್ಣೆತ್ತಿ ನೋಡಕೂಡದು ಹೆಣ್ಣಾದವಳು. ಮದುವೆಯಾದ ಬಳಿಕ ಮದುವೆಯಾದಂತಹ ಪತಿಯನ್ನಲ್ಲದೆ ಮತ್ಯಾವ ಪುರುಷನನ್ನು ಅವಳು ದೃಷ್ಟಿಯಲ್ಲಿ ದೃಷ್ಟಿಯನ್ನಿಟ್ಟು ನೋಡುವ ಹಾಗಿಲ್ಲ.
ಹ್ಮ್.
ಇಂದು ನೋಡಿ, ಅದು ದೇವರೇ ನಮ್ಮ ಹಣೆಯಲ್ಲಿ ಬರೆದಿದ್ದಾನೋ ಎನ್ನುವ ಹಾಗೆ.
ಎಂತಂತ?
ಅದು ದೇವರೇ
ಹಾ, ಅಲ್ಲ ಹಾಗಲ್ಲ, ಹಣೆಯಲ್ಲಿ ಬರ್ದು ಎಂತದ?
ಹೇಳ್ತೇನೆ ಕೇಳಿ.
ಹಾ
ಮದುವೆ ಯೋಗ ದೃಷ್ಟಿಯಲ್ಲಿ ದೃಷ್ಟಿ ಇಟ್ಟು ನೋಡುವುದಲ್ಲದೆ ಯಾರೂ ಪ್ರಪಂಚದಲ್ಲಿ ಮುಟ್ಟದೇ ಇದ್ದಂತಹ ನನ್ನ ಕೈಯನ್ನ ನೀವು ಮುಟ್ಟಿದ್ದೀರಿ ಅಲ್ಲ, ನೀವು ಹಿಡಿದಿದ್ದೀರಿ
ಹಾ. ಹ್ಮ್ ಹ್ಮ್. ನಂಗೆ ನಂಗೆ ನಗೆಯಾಡ್ಲೋ ಎಂತ ಮಾಡ್ಬೇಕು ಗೊತ್ತಾಗಲ್ಲ.
ಅಲ್ಲ. ನಿಮ್ಗೆ ಹೇಗೆ ಕಾಣ್ತದೆ ಹಾಗೆ ಮಾಡಿ, ನಾ ಹೇಳುವಷ್ಟು ಹೇಳ್ತೇನೆ.
ಎಂತ ಕೇಳಿದೆ ಗೊತ್ತಾ?
ಹಾ,
ನಗೆ ಹೇಳ್ಬಿಟ್ರೆ ನಿಂಗೆ ಸಿಟ್ಟು ಬಂದ್ರೆ ಕಷ್ಟ. ಯೋಚನೆ ಮಾಡು.
ಅಲ್ಲಲ್ಲ, ನನಗೆ ಸಿಟ್ಟು ಬರುದಿಲ್ಲ.
ಹಾಗಲ್ವೇ, ಯಾರು ಪಿಡಿಯದಿರ್ಪ ಕರವನು ಮೊದಲು ಹಿಡಿದವರು ನೀವು.
ಹ್ಮ್, ಹೌದು.
ಹಾಗೆ ಕೈಯನ್ನ ಮೊದಲು ಹಿಡಿದವರೇ ಮದುವೆಯಾಗಬೇಕು ಅಂತಾದ್ರೆ ಈ ವೈದ್ಯರಿಗೆಲ್ಲ ಎಷ್ಟು ಜನ ಹೆಂಡತಿ? ಮತ್ತೆ ನಾಡಿ ಮಿಡಿತ ಅಂತ ಕೈ ಮುಟ್ಟು ವೈದ್ಯರು ಅವರೆಲ್ಲ ಅವ್ರ ಹೆಂಡತಿ ಆಗುದೇ ಅಲ್ಲ.
ಮನೆ ಮನೆ ಬಾಗಿಲಿಗೆ ಬರ್ತಾನೆ ಬಳಗಾರ. ಕೈ ಬಳೆ ಹಾಕ್ಬೇಕಾದ್ರೆ ಕೈ ಹಿಡ್ದೇ ಹಿಡಿತಾನೆ. ಎಲ್ಲ ಬಳಗಾರ ನೀವು ಕೈ ಹಿಡಿದಿದ್ದು ನನ್ನ ಮದುವೆಗೆ ಬಂದು.
ಸ್ವಾಮಿ, ಅದೆಲ್ಲ ಅವರ ಕೆಲಸ, ಅವರ ಕರ್ತವ್ಯ, ಅದು ಅವರ ವೃತ್ತಿ, ಅದು ಮಾಡ್ತಾರೆ.
ಹಾ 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 ಅಲ್ಲ ಅಲ್ಲ.
ಇದು ನಿಮಗೆ ವೃತ್ತಿಯ ಅಲ್ಲ. ಆದ್ದರಿಂದ ಇದು ಭಾವದ ಬೆಸುಗೆ, ಅದು ಕೇವಲ ವೃತ್ತಿಯಷ್ಟೇ.
ಹಾ
ಇಲ್ಲಿ ಭಾವ ಎನ್ನುವುದು ಬೆಸೆದಿದೆ.
ಹ್ಮ್
ನೀವು ನನ್ನ ಕರವನ್ನ ಹಿಡಿದಿದ್ದೀರಿ, ಅದರ ಅರ್ಥ ಏನು? ಕರದಲ್ಲಿ ಅಗ್ನಿ ಇರ್ತಾನೆ, ಅಗ್ನಿ ಸಾಕ್ಷಿಯಾಗಿ ನೀವು ನನ್ನ ಕೈ ಹಿಡಿದ ಆಗಿದೆ.
ಹ್ಮ್
ಆದ್ದರಿಂದ ಯಾರು ಹಿಡಿಯದೇ ಇದ್ದಂತಹ ಕರವನ್ನು ಹಿಡಿದಂತಹ ನೀವು ನನ್ನ ಕೊರಳಿಗೆ ಮಾಂಗಲ್ಯವನ್ನ ತೊಡಿಸಿ ನೀವು ನನ್ನನ್ನು ಮದುವೆ ಆಗಬೇಕು.
ಹ್ಮ್ ಒಂದು ಯಾವ ದೃಷ್ಟಿಯಿಂದ ನಿನ್ನನ್ನು ಅಲ್ಲ ಹೇಳಿ?
ಒಂದೊಮ್ಮೆ. ಹಾ ಹಾ ಹಾ
ವಿದ್ಯಾವಂತಳಲ್ಲವೋ, ರೂಪವಂತೆ ಅಲ್ಲವೋ, ಶ್ರೇಷ್ಠ ಮುನಿಪನ ಮಗಳಲ್ಲವೋ, ತೊಂದರೆ ಏನು ಗೊತ್ತಾ?
ಹ್ಮ್ ಏನು?
ಉರಿಯು ಶಸ್ತ್ರ ಉರಗ ಘಾತದಿ.
ಹ್ಮ್
ಬೆಂಕಿ ಒಬ್ಬವನಿಗೆ ತಾಯಿದ್ರೆ ಅವನು ಮಾತ್ರ ಸುಡ್ತದೆ.
ಹಾ
ಬಾಣ ಯಾವಾತನಿಗೆ ನಾಟಿತೋ ಅವ ಮಾತ್ರ ಸಾಯ್ತಾನೆ.
ಹಾ
ಸರ್ಪ ಯಾವಾತನಿಗೆ ಕಚ್ಚಿತೋ ಅವ ಮಾತ್ರ ಸಾಯ್ತಾನೆ.
ಹಾ ಹ್ಮ್
ಏಳು ಏಳು ಜನ್ಮಕ್ಕೂ ಬ್ರಾಹ್ಮಣರ ಶಾಪ ಮಾತ್ರ ಯಾರ್ಯಾರು. ಒಬ್ಬ ಬ್ರಾಹ್ಮಣ ಕತಿಗೊಂಡು ಶಪಿಸಿದನೋ ಹಿಂದಿನ 10 ತಲೆಮಾರಿನವರು ಕೆಳಕ್ಕೆ ಬೀಳ್ತಾರೆ ಎನ್ನುವುದು ಶಾಸ್ತ್ರದ ಮಾತು.
ಸತ್ಯವೇ, ನೀವು ಹೇಳಿದ್ದು 100ಕ್ಕೆ 100 ಸರಿ.
ಹಾ
ನೀವು ಒಂದೊಮ್ಮೆ ನನ್ನನ್ನು ಮದುವೆ ಆಗದಿದ್ರೆ ನಿಮ್ಗೆ ಈಗ ಆಗ್ತದೆ.
ಹ್ಮ್ ಎಲ್ಲ ಅಲ್ಲ.
ಯಾಕೆ ಗೊತ್ತಾ?
ಧರಣಿಪತಿ ನಿನ್ನ ಮೇಲಿರಿಸಿರ್ಪ ಮನ್ಮನವ, ಧರಣಿಪತಿ ನಿನ್ನ ಮೇಲಿರಿಸಿರ್ಪ ಮನ್ಮನವ, ತೊರೆದನ್ಯ ಪುರುಷನು ಪರಿಗ್ರಹಿಸೇ, ತೊರೆದನ್ಯ ಪುರುಷನು ಪರಿಗ್ರಹಿಸೇ, ಶುಕ್ರ ನಿನ ಗೊರೆದರೆ ಎನ್ನೊಲಿಸುವೆಯ ಬೇಳೆನಲು,
ಮತ್ತೊಂದ್ಸಲ ಹೇಳು, ಮತ್ತೊಂದ್ಸಲ ಹೇಳು.
ಶುಕ್ರ ನಿನ ಗೊರೆದರೆ ಎನ್ನೊಲಿಸುವೆಯ ಬೇಳೆನಲು,
ದೊರೆ,
ಧರಣಿಪತಿ ನಿನ್ನ ಮೇಲಿರಿಸಿರ್ಪ ಮನ್ಮನವ, ತೊರೆದನ್ಯ ಪುರುಷನ ಪರಿಗ್ರಹಿಸೇ.
ಓ ಧರಣಿಪತಿಯೇ, ಒಂದೊಮ್ಮೆ ನೀವು ನನ್ನನ್ನು ವರಿಸಲಿಲ್ಲ ಅಂತಾದ್ರೆ ಆಗ ನಿಮಗೆ ಶಾಪ ತಟ್ಟದೆ ಹೇಗೆ ಬಲ್ಲಿರ?
ಹ್ಮ್ ಹ್ಮ್ ಹಾ
ನನ್ನನ್ನ ಜಾರಿಣಿ ಅಂತ ಕರೀತಾರೆ ಪ್ರಪಂಚದಲ್ಲಿ.
ಹಾ ಹಾ ಹಾ
ಅಂತಹ ನನ್ನನ್ನ ಯಾರಾದರೂ ಮತ್ತೆ ಮದುವೆ ಆಗ್ಲಿಕ್ಕೆ ಸಾಧ್ಯ ಉಂಟೆ ಸ್ವಾಮಿ?
ಹ್ಮ್. ಆದ್ರೆ ಅಪ್ಪ ಕತಿಗೊಂಡ್ರು ನಾನೇನ್ ಮಾಡುದು?
ನನ್ನ ಸ್ಥಿತಿಯನ್ನ ನೋಡಿದಂತ ಅಪ್ಪ ಅವರು ನಿಮಗೆ ಶಪಿಸ್ತಾರೆ, ನನ್ನ ಮಗಳನ್ನು ಈ ಪರಿಸ್ಥಿತಿಗೆ ತಂದಿಟ್ಟ, ಯಾರೋ ಮದುವೆಯಾಗದ ಪರಿಸ್ಥಿತಿಗೆ ತಂದಿಟ್ಟ ಅಂತ ಆಗ ಶಪಿಸ್ತಾರೆ.
ಹ್ಮ್ ಹ್ಮ್. ನಾ ಹೇಳುವುದಲ್ಲ, ಆದೀತು ಅಂದ್ರೆ ಅಮ್ಮ ಒಪ್ಬೇಕಲ್ಲ.
ಸ್ವಾಮಿ, ನನ್ನ ಅಪ್ಪ ಒಪ್ಪಿಯೇ ಒಪ್ತಾರೆ.
ಹ್ಮ್
ಯಾಕೆ ಗೊತ್ತಾ? ನಾನಿರುವುದು ಒಬ್ಬಳೇ ಮಗಳು ಅವರಿಗೆ. ನನ್ನ ಮಾತನ್ನ ಕೇಳ್ತಾರೆ ಅವರು, ನನ್ನ ಮಾತನ್ನ ಮನ್ನಿಸ್ತಾರೆ.
ಹ್ಮ್ ಹ್ಮ್
ಅವರಿಗೆ ಹೇಳುವ ಜವಾಬ್ದಾರಿ ನನ್ನದು.
ಹ್ಮ್.
ನನ್ನ ಅಪ್ಪ ಒಪ್ಪಿದ್ರು ಅಂತಾದ್ರೆ ನೀವು ಮದುವೆ ಆಗ್ತಿರಲ್ವಾ?
ವರ ಮಹಾಪ್ರಾಜ್ಞರ
ಭಾರ್ಗವನ
ವರ ಮಹಾಪ್ರಾಜ್ಞರ
ಭಾರ್ಗವನ ನೇಮವು
ಪರಿತ್ಯಜಿಪುದುಂಟೆ.
ನೀ ಹೋಗೆನುತ ಸಂತೈಸಿ ಆ
ಇದಿಷ್ಟು ಮೊದಲೇ ಗೊತ್ತಾಗಿದ್ದರೆ ಇಷ್ಟೊತ್ತಿಗೆ ಮದುವೆ ಆಗುತ್ತೆ. ನಾ ಹೆದರದ್ದು ಯಾಕೆ ಗೊತ್ತ?
ಯಾಕೆ?
ಮಹಾ ತಪಸ್ವಿಗಳು, ಸಾಧಕರು ಎನ್ನುವ ಮಟ್ಟಿಗೆ ಎರಡು ಮಾತೇ ಇಲ್ಲ.
ಹ್ಮ್.
ಸಿಟ್ಟುಕೊಂಡ್ರೆ ಶಾಸ್ತ್ರವನ್ನು ಅಲ್ಲಗಳೆಯುವ ಸಾಮರ್ಥ್ಯವುಳ್ಳವರು.
ಹಾ.
ಎಲ್ಲಿಯಾದರೂ ನಿನ್ನನ್ನು ನಾನು ಮದುವೆಯಾದರೆ ಅವರು ಕತಿಗೊಂಡರೆ ಇಡೀ ಚಂದ್ರವಂಶಕ್ಕೆ ಕಳಂಕ ತಾನೆ.
ಹ್ಮ್. ಆ.
ನಿನ್ನಪ್ಪನ ಹೇಳ್ದಂಗೆ ಕೇಳ್ತಾನಲ್ಲ,
ಕೇಳ್ತಾರೆ, ಕೇಳ್ತಾರಪ್ಪ, ಒಬ್ಬಡೆ ಖಂಡಿತವಾಗಿ.
ಆ ಬಿಳೆ ಮಗ ಒಪ್ಪಿಸ್ತೀಯಲ್ಲ? ಒಪ್ಪಿಸ್ತೀಯ ಅಂತ ಆದ್ರೆ ಅರಮನೆಗೆ ಅವರಿಂದ ಕರೆ ಬರ್ಲಿ, ಇಲ್ಲಿ ಬಂದು ಬಾಸಿಂಗ ಕೊಟ್ಟುದಲ್ಲ, ಬಾಸಿಂಗ ಕೊಟ್ಕೊಂಡೇ ಬರ್ತೇನೆ.
ಆ. ಆ. ಹೌದಲ್ಲ, ನಂಬಬಹುದಲ್ಲ? ಆಯ್ತು, ಅಪ್ಪನಲ್ಲೇ.